ಕವಿಗಳಾದಂಥ ಕುವೆಂಪುನವರ 30ನೇ ಪುಣ್ಯತಿಥಿ, ಕನ್ನಡವನ್ನು ಅಗಲಿದಂಥ ದಿನ, ನಮ್ಮನ್ನೆಲ್ಲ ಅಗಲಿದಂಥ ದಿನ ನವೆಂಬರ್ 11ರಂದು ಜಯ ಕನ್ನಡ ದಿನವೆಂದು ಘೋಷಿಸಬೇಕು. ಇದನ್ನ ರಾಜ್ಯಾದ್ಯಂತ ಆಚರಣೆ ಮಾಡಬೇಕು. ಪ್ಲಸ್ ಇದು ಇಡೀ ವಿಶ್ವದ ಕನ್ನಡಿಗರಿಗೆ ಒಂದು ಕೊಡುಗೆ ಆಗಬೇಕು. ಪ್ರತಿ ವರ್ಷವೂ ಈ ಒಂದು ಆಚರಣೆಯನ್ನು.
ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಇಂಥವ್ರ ಜೊತೆ ಎಲ್ಲ ಸೇರಿ ಒಂದು ಉತ್ತಮವಾದಂಥ ಹೆಜ್ಜೆಯನ್ನ ಮುಂದೆ ಇಡೋದಕ್ಕೆ ಹೊರಟಿದೆ. ಅದು ಕನ್ನಡ ದಿವಸ ಅಂತ ಹೇಳಿ ಆಚರಿಸಬೇಕು ಅಂದ್ಬಿಟ್ಟು ಎಂಪಿಗಳು ನಿಜವಾಗಿಯೂ ಅವ್ರನ್ನ ಅಭಿನಂದಿಸಬೇಕು. ಅವರಲ್ಲಿ ಮಾತಾಡಿ ಸಂಬಂಧಪಟ್ಟಂತ ಇಲಾಖೆನಲ್ಲಿ ಅನುದಾನ ತಗೊಂಡಿದ್ದಾರೆ. ಆದ್ರೆ ಕನ್ನಡ ನಾಡಿಗೆ ಇನ್ನೂ ಅನುದಾನವನ್ನ ಸರಿಯಾಗಿ ಕೊಟ್ಟಿಲ್ಲ. ಮೈಸೂರಿನಲ್ಲಿ ಅದಿನ್ನೂ ಟೇಕ್ ಆಫೇ ಆಗಿಲ್ಲ. ಸುಮಾರು ಒಂದು 15 ವರ್ಷದ ಮೇಲಾಯ್ತು ಅದು ಬಂದು. ಅದನ್ನು ಕೂಡ ಕೈಗೆತ್ಕೋಬೇಕು. ಕನ್ನಡದ ದಿವಸದ ನೆಪದಲ್ಲಿ ನಾವು ಈ ಆಚರಣೆ ಮಾಡಿದಾಗ ನಾಡಿನ ಜನರಿಗೆ ಕರೆ ಕೊಡ್ಬೋದು. ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ನಮ್ಮ ಕನ್ನಡಕ್ಕಿದೆ, ಅಲ್ಲೂ ಕೂಡ ಅಧ್ಯಯನ ಆಗಬೇಕು ಅಂತ ಹೇಳಿ ಕೊಡ್ಬೋದು ಅಂತ ಹೇಳ್ತಾ ಕನ್ನಡ ದಿನ ಅಂತೇಳಿ ಸರ್ಕಾರ ಘೋಷಣೆ ಮಾಡುವ ಮೂಲಕ.
ವಿಶೇಷವಾಗಿ ಕರ್ನಾಟಕ ಕನ್ನಡ ತಮಿಳ್ ಫೆಡರೇಷನ್ನ ಅಧ್ಯಕ್ಷರು, ಕನ್ನಡದ ಕಾಳಜಿಯನ್ನು ಮೈಗೂಡಿಸ್ಕೊಂಡಿರುವಂಥ ಮಣಿವಣ್ಣನವರೇ, ಇವತ್ತಲ್ಲ ನಾಳೆ ಬರ್ತಾರೆ ಅಂತ ಹೇಳಿದ್ರು. ಬಹಳಷ್ಟು ಹಿಂದೆ ನಡೆದಿದೆ. ಇವತ್ತು ಒಂದು ಒಳ್ಳೆ ವಿಚಾರವನ್ನು ಇಟ್ಕೊಂಡು ಇಲ್ಲಿಯ ಪರಭಾಷಿಗರಿಗೆ ಒಂದು ಸಂದೇಶವನ್ನು ಕೊಡಕ್ಕೆ ಹೊರಟಿರುವಂಥ ಮಣಿವಣ್ಣನವರು ಕುವೆಂಪು ಜನ್ಮದಿನವನ್ನ ಕನ್ನಡ ದಿವಸ ಅಂತ ಆಚರಣೆ ಮಾಡಬೇಕು ಅಂತ ಸರ್ಕಾರದ ಮೇಲೆ ಒತ್ತಡವನ್ನು ತರಬೇಕು ಅಂತ ಹೇಳ್ಬಿಟ್ಟು ನಿಧನ ದಿನವನ್ನ ಒಂದು ಒಳ್ಳೆ ಸಂದೇಶವನ್ನ ಜನರಲ್ಲಿ ಮೂಡಿಸ್ತಾ ಇದ್ದಾರೆ.
ನಿಧನ ದಿನವನ್ನ.
ಅದಕ್ಕೆ ಅವರಿಗೆ ಅಭಿನಂದನೆಗಳು. ಯಾಕೆ ಇವತ್ತು ಇವರು ಇಷ್ಟು ಶ್ರಮಪಟ್ಟು ಇಂಥ ಒಂದು ಕಾರ್ಯಕ್ರಮವನ್ನ ಕರ್ನಾಟಕದಲ್ಲಿ ಅನ್ಯ ಭಾಷೆಗಳು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳನ್ನು ಕೊಡಬಲ್ಲೆ ನಾನು. ಅಂತ ಹೇಳಿದ್ರೆ ಭಾಷಾವಾರ ಪ್ರಾಂತ್ಯಗಳಾದ ಮೇಲೆ ಕರ್ನಾಟಕದಲ್ಲಿ ಕನ್ನಡಕ್ಕೆ ಸಾರ್ವಭೌಮತ್ವ ಅನ್ನೋದನ್ನು ಅವರು ಅರ್ಥಕೊಂಡಿದ್ದಾರೆ. ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ನಾವು ಪರಭಾಷೆಯವರಾಗಿದ್ದು ಕೂಡ ಈ ನಾಡಿನ ಬಗ್ಗೆ, ಈ ನಾಡಿನ ಸಂಸ್ಕೃತಿ, ಈ ನೆಲ ಜಲದ ಬಗ್ಗೆ ನಾವು ಕೂಡ ಇಲ್ಲಿ ವಾಸ ಮಾಡುವಂಥ ಸಂದರ್ಭದಲ್ಲಿ ನಮಗೂ ಕೂಡ ಆ ಜವಾಬ್ದಾರಿ ಬರಬೇಕು ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಭಾಷಾವಾರ ಪ್ರಾಂತ್ಯಗಳಾದ್ಮೇಲೆ ವಿಂಗಡಣೆ ಆಯಿತು. ಅವರೇ ಹೇಳಿದ್ರು, ತಮಿಳುನಾಡಲ್ಲಿ ತಮಿಳು, ಆಂಧ್ರದಲ್ಲಿ ತೆಲುಗು, ಮಹಾರಾಷ್ಟ್ರದಲ್ಲಿ ಮರಾಠಿ, ಹೀಗೆ ಭಾಷಾವಾರ ಪ್ರಾಂತ್ಯಗಳಾದ್ಮೇಲೆ ಎಲ್ಲೆಲ್ಲಿ ಯಾವ್ಯಾವ ಭಾಷೆಗೆ ಆದ್ಯತೆ ಇದೆಯೋ ಅವೆಲ್ಲವೂ ಕೂಡ ಸಹಜ. ಅದೇ ರೀತಿ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಕನ್ನಡಿಗರಾಗಬೇಕು ಅನ್ನೋದೇ ನಮ್ಮ ಆಸೆ. ಈ ನಿಟ್ಟಿನಲ್ಲಿ ಅವರು ಸರ್ಕಾರದ ಮೇಲೆ ಒಂದು ಒತ್ತಾಯವನ್ನು ತರ್ತಾ ಇದ್ದಾರೆ. ಖಂಡಿತವಾಗಿ ಈ ವಿಚಾರಗಳನ್ನ ನಿಮ್ಮಂಥವ್ರು ಮೊದಲೇ ಇದ್ದಿದ್ರೆ ನಿಮ್ಮಲ್ಲಿ ಭಾಷಾ ಸಾಮರಸ್ಯ ಬೆಳೀತಾ ಇತ್ತು. ಕನ್ನಡದ ಕಾರ್ಯಕ್ಕೆ, ಕನ್ನಡದ ಕೆಲಸಗಳಿಗೆ ನೀವು ಕೈ ಜೋಡಿಸಿದ್ರಲ್ಲ, ಅದಕ್ಕೆ ವಿಶೇಷವಾಗಿ ನಿಮ್ಮ ಜೊತೆ ನಾವು ಕೂಡ ಸರ್ಕಾರವನ್ನ ಒತ್ತಾಯ ಮಾಡ್ತೀವಿ. ಕುವೆಂಪು ಅವರ ಒಂದು ಏನು ಮರಣ ಹೊಂದಿದ ದಿನ ನವೆಂಬರ್ 10 ಅಂತ ಹೇಳ್ತಾರೆ, 11 ಅಥವಾ 10 ಅಥವಾ 11 ಅದಕ್ಕೆ ಕರೆ ಕೊಟ್ಟರೆ ಆ ದಿನವನ್ನು ನಾವು ಇಡೀ ತಲಕಾಡು ರಂಗೇಗೌಡರು ಹೇಳಿದಾಗೆ ಬೇರೆ ಬೇರೆ ದೇಶಗಳಲ್ಲಿ ಅದನ್ನು ಆಚರಣೆ ಮಾಡುವಂಥ ಒಂದು ಪ್ರವೃತ್ತಿ ಬೆಳೆಯುತ್ತೆ. ಹಾಗಾಗಿ ಸರ್ಕಾರವನ್ನು ಈ ಕೂಡಲೇ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಆ ಒಂದು ಕುವೆಂಪು ಒಂದು ಮರಣ ದಿನವನ್ನ ನೀವು ಕನ್ನಡ ದಿವಸ ಅಂತ ಘೋಷಣೆ ಮಾಡಿ. ಇಲ್ಲಿ ಯಾರು ದೊಡ್ಡವರು ಯಾರು ಚಿಕ್ಕವರು, ನಾವು ಆಗಿನ ಮುಖ್ಯಮಂತ್ರಿ ನಮ್ಮ ಯಡಿಯೂರಪ್ಪನವರು ನಾವೆಲ್ಲ ಆ ಒಂದು ಕಾರ್ಯಕ್ರಮದಲ್ಲಿ ತಮಿಳುನಾಡಲ್ಲಿ ಭಾಗವಹಿಸಿ ನಮ್ಮ ಸರ್ವಜ್ಞ ಮೂರ್ತಿಯ ಒಂದು ಪ್ರತಿಮೆಯನ್ನು ಅಲ್ಲಿ ಸ್ಥಾಪನೆ ಮಾಡುವ ಈ ರೀತಿ ಸೌಹಾರ್ದತೆ ಬೆಳಿಬೇಕು ಹೊರತು ಭಾರತದಲ್ಲಿ ನಾವೆಲ್ಲ ಭಾರತೀಯರು, ಕರ್ನಾಟಕದಲ್ಲಿ ನಾವೆಲ್ಲ ಕನ್ನಡಿಗರು, ತಮಿಳುನಾಡಲ್ಲಿ ತಮಿಳುಗಳು, ಇದನ್ನ ಪಾಲನೆ ಮಾಡಬೇಕು. ನಾನು ಅವತ್ತು ಹೋರಾಟ ಮಾಡುವಂಥ ಸಂದರ್ಭದಲ್ಲೂ ಕೂಡ ನಾನು ಅನೇಕ ಬಾರಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀನಿ, ಬಹಿರಂಗ ಸಭೆಗಳಲ್ಲಿ ಹೇಳಿದ್ದೀನಿ. ಸುಮಾರು 40ರಿಂದ 50 ಲಕ್ಷ ಜನ ಕನ್ನಡಿಗರು ತಮಿಳುನಾಡಲ್ಲಿ ವಾಸ ಮಾಡ್ತಾರೆ. ಅವರಿಗೆಲ್ಲರಿಗೂ ಕರೆಯನ್ನು ಕೊಟ್ಟೆ, ನೀವು ಅಲ್ಲಿ ರಾಜ್ಯದ ನೆಲ ಜಲವನ್ನು ಉಪಯೋಗಿಸ್ಕೊಂಡು ಅಲ್ಲಿಯ ಬದುಕನ್ನು ಸಾಗಿಸೋದಕ್ಕೆ ಹೋಗಿದ್ದೀರಾ, ನೀವು ಆ ಭಾಷೆಗೆ ಅಲ್ಲಿಯ ಸಂಸ್ಕೃತಿಗೆ ನೀವೆಲ್ಲರೂ ಕೂಡ ಗೌರವವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾನೆಲ್ಲ ಸ್ವತಃ ಡಾಕ್ಟರ್ ರಾಜ್ಕುಮಾರ್ ಅವರೇ ಅವತ್ತು ಹೇಳಿದ್ರು. ಅದೇ ಮಾತನ್ನ ಇಲ್ಲಿ ಉಲ್ಲೇಖನ ಮಾಡ್ತಾ, ಯಾವ ಪರಭಾಷಿಗರು ಇಲ್ಲಿ ತಮಿಳು ಒಂದೇ ಅಲ್ಲ, ಎಲ್ಲ ಪರಭಾಷಿಗರು ಕೂಡ ಇಲ್ಲಿ ಬಂದಂಥವರು ಸಂಪೂರ್ಣವಾಗಿ ಕನ್ನಡಿಗರಾಗಿ ಬದಲಾವಣೆ ಆಗಬೇಕು, ಕನ್ನಡವನ್ನು ಕಡ್ಡಾಯವಾಗಿ ಕಲೀಲೇಬೇಕು, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮತ್ವ ಅನ್ನೋದನ್ನ ತಾವೆಲ್ಲ ಅರ್ಥಕೋಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ, ನಾವೆಲ್ಲ ಅಕ್ಕಪಕ್ಕದ ರಾಜ್ಯವರು ಸಭಾ ಬಂದಿದೆ, ಅವರಿಗೆ ನೇರವಾಗಿ ಅವ್ರಿಗೆ ಹೇಳ್ತೀನಿ, ನೀವೆಲ್ಲವನ್ನ ನೀವು ನಿಮ್ಮ ಜನಗಳಿಗೆ ತಿಳಿ ಹೇಳಿ ಅರ್ಥಕೊಳ್ತಾರೆ. ಈಗಾಗಲೇ ಗೊತ್ತಾಗಿದೆ ಅವರಿಗೆ 91ರಲ್ಲಿ ಆದಂಥ ಘಟನೆ ಇವತ್ತು ಅವರ ಪರಿವರ್ತನೆ ಆಗೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಇವತ್ತು ನಾವೆಲ್ಲ ಭಾರತೀಯರೇ, ಕರ್ನಾಟಕದಲ್ಲಿ ನಾವೆಲ್ಲ ಕನ್ನಡಿಗರೇ. ನೀವೇನು ಈ ಎರಡು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ದೀರೋ ಅದಕ್ಕೆ ನಮ್ಮ ಸಂಪೂರ್ಣವಾದಂಥ ಸಹಮತ ಇದೆ, ಬೆಂಬಲ ಇದೆ. ನಿಮ್ಮ ಜೊತೆ ನಾವು ಕೈಗೂಡಿಸ್ತೀವಿ ಅಂತಕ್ಕಂಥ ಮಾತನ್ನ ನೀವು ಕನ್ನಡದ ಕೆಲಸ ಮಾಡ್ತಾ ಇದ್ದೀರಿ, ಹಾಗಾಗಿ ನಮಗೆ ಖುಷಿಯಾಗುತ್ತೆ. ನಿಮ್ಮ ಜೊತೆ ನಮ್ಮ ಕೈ ಜೋಡಿಸ್ತೀವಿ ಅಂತ ಮತ್ತೊಮ್ಮೆ ಈ ಪತ್ರಿಕಾಗೋಷ್ಠಿಯಲ್ಲಿ ಆಶ್ವಾಸನೆಯನ್ನು ಕೊಡ್ತಾ, ಮುಂದೆಲ್ಲ ನಾವೆಲ್ಲ ಸೌಹಾರ್ದತೆಯಿಂದ ಕನ್ನಡಿಗರಾಗಿ ಬದುಕೋಣ ಅಂತ ಒಂದು ಕರೆಯನ್ನ ಎಲ್ಲ ಪರಭಾಷಿಕರಿಗೂ ಹೇಳ್ತಾ ಮತ್ತೊಮ್ಮೆ ಈ ಪತ್ರಿಕಾ.
वदनं मधुरं नयनं मधुरं।